Second semifinal. Kabaddi. S, ಇದೀಗ ಪ್ರಥಮ ದಾಳಿಯನ್ನು ಆರಂಭಿಸಿಕೊಂಡಿದ್ದಾರೆ ಎಸ್ ಡಿ ಎಂ ಉಜಿರೆ ಪ್ರಾಯೋಜಕತ್ವದ ಬ್ರಹ್ಮಶ್ರೀ. ಬ್ರಹ್ಮಶ್ರೀ ಫೈನಲ್ ಪಂದ್ಯಕ್ಕಾಗಿ ಕರ್ನಾಟಕ ರಕ್ಷಣಾ ವೇದಿಕೆ ಉತ್ತರ ಕನ್ನಡ ಜೈ ಮಹಾಕಾಳಿ ಚಿಂಚಲಿ ತಂಡದ ಆಟಗಾರ್ತಿಯರು ದಯವಿಟ್ಟು ಸಿದ್ಧತೆಯಲ್ಲಿರಬೇಕು. ಯಾವುದೇ ಕಾಲಾವಕಾಶ ಇರೋದಿಲ್ಲ. ದಾಳಿಯಲ್ಲಿ ಸಿಂಧು, ಸೀನಿಯರ್ ವಿಭಾಗದಲ್ಲಿ ಕರ್ನಾಟಕ ರಾಜ್ಯ ತಂಡವನ್ನು ಪ್ರತಿನಿಧಿಸಿದ ಆಟಗಾರ್ತಿ. ದಾಳಿಯಲ್ಲಿ ಬ್ರಹ್ಮಶ್ರೀ ಪ್ರಾಯೋಜಕತ್ವದಲ್ಲಿ ಎಸ್ ಡಿ ಎಂ ಉಜಿರೆ. ದಾಳಿಯಲ್ಲಿ ಬಿಸಿಆರ್ ಅಕಾಡೆಮಿ. ಯಾವುದೇ ಅಂಕಲದ ಒಂದು ಎಂಟಿ ನಾಡಿಗೆ ವಾಪಸ್ಸಾಗಿದ್ದಾರೆ ಬ್ರಹ್ಮಶ್ರೀ ಎಸ್ ಎಂ ಉಜಿರೆ ತಂಡದ ಶ್ರೇಷ್ಠ ದಾಳಿಗಾರ್ತಿ. ಪಂದ್ಯದ ಆರಂಭಿಕ ಹಂತದಿಂದಲೂ ಅದ್ಭುತವಾದಂತಹ ಪ್ರದರ್ಶನವನ್ನ ನೀಡ್ತಾ ಇದ್ದಾರೆ. ಮಾಡು ಇಲ್ಲವೇ ಮಾಡಿ, ಒಂದು ಅಂಕವನ್ನು ಪಡಿ, ಇಲ್ಲದೆ ಹೋದರೆ ಅಂಕಣದಿಂದ ಹೊರ ನಡಿ. ಕರು ಯಮ್ಮರ ಸಾಕಷ್ಟು ವೇಗದ ಒಂದು ದಾಳಿ, ಒಂದಂಕಕ್ಕಾಗಿ ಬಲವಾದಂತ ಮನವಿ, ಕಾದು ನೋಡಬೇಕಾಗಿದೆ. ರೈಟ್ ಕಾರ್ನರ್ ಭಾಗದಲ್ಲಿದ್ದಂತ ಆಟಗಾರ್ತಿ ಕೊನೆಯ ಕ್ಷಣದಲ್ಲಿ ತಮ್ಮ ಪ್ರಾಮಾಣಿಕತೆಯನ್ನ ಇಲ್ಲಿ ಮೆರೀತಾ ಇದ್ದಾರೆ. ಒನ್ ಈಚ್, ಒಂದು ಒಂದರಲ್ಲಿ ಪಂದ್ಯ.
ನಾ ಹೇಳ್ಬೇಕು, ನೀವು ಕೇಳ್ಬೇಕು. ಓಕೆ ಜನರೇ, ಇವಾಗ ಎಷ್ಟು ಮಣೆ? ಎರಡು ಒಂದು. Third raid, do or die. ಮಾಡು ಇಲ್ಲವೇ ಮಾಡಿ. ರೈಟ್ ಕಾರ್ನರ್ ಭಾಗದಿಂದ ಅದ್ಭುತವಾದಂತಹ ಟ್ಯಾಕಲ್, what catch. Out ಆಗಿರೋರು ಸುಬ್ಬು ಗಟ್ಟಿಗೆ ಅಲ್ಲಿ ಕುತ್ಕೊಳ್ಳೋದಕ್ಕೆ ಹೇಳು. ಎಂಡ್ಲೈನ್ ನೋಡ್ತಾ ಇರ್ಬೇಕು ಸುಬ್ಬು, ಮತ್ತೆ ಎಂಡ್ಲೈನ್ ನೋಡ್ತಾ ಇರು ಸುಬ್ಬು, ನೀವು ಎಂಡ್ಲೈನ್ ನೋಡ್ತಾ ಇರಿ, ಒಬ್ರಲ್ಲಿ ಔಟ್ ಆಗಿರೋ ಕುತ್ಕೊಳ್ಳೋದಕ್ಕೆ ಹೇಳು. ಶಾಮು ಹೇರೂರವರು ನಮ್ಮ ಜಾರ್ಗಲ್ನ ಮಂಜಣ್ಣವರು ಒಂದೆರಡು ಅನಿಸಿಕೆನ ಹಂಚ್ಕೊಳ್ಳಿಕ್ಕಿದ್ರೆ ಆ ವಿಮಲ್ ಹಾಕಿದ್ರಂತೆ. ಹಾ ನಮ್ಮ ಆನಂದ್ ಲಕ್ಷ್ಮಣ್ ನಾಯ್ಕ ಕಾರ್ಯದರ್ಶಿಗಳು. ಹಾ ನಮ್ಮ ವಸಂತಣ್ಣ ಒಂದೆರಡು ಮಾತು. ಮೇ ಒಂಬತ್ತು ಕಾಳಿಕಾ ಪಾಸ್ಪೋರ್ಟ್ ನ ಹೆಸರಾಂತ ಮಾಲೀಕರು, ಸಿರ್ಸಿ ಸಿದ್ದಾಪುರ ಹೈವೇಯಲ್ಲಿ ಹೆಸರಾಂತ ಪಾಸ್ಪೋರ್ಟ್ ಮಾಲೀಕರು ಸಂಜು ಮದುವೆಗೆ ಇದೇ ಆಮಂತ್ರಣ. ಮನೆಯಲ್ಲಿ ರವಿ ಇದ್ದಾರೆ. Third raid, do or die. Yes. ಹಾ ಬೀಗ್ರೂಟ ಯಾವಾಗ ಸಂಜೆಣ್ಣ? During the raid no signal. ಹಾ ನಾನು ಹೇಳ್ತೀನಿ ಕಾಂತ ಕರೆಕ್ಟ್ ಇದೆ. Third raid, do or die. ನಾಲ್ಕು ಒಂದು ಕಾಫಿನಾಡು ಚಿಕ್ಕಮಗಳೂರು ತಂಡ ಪರವಾಗಿ. ಎಸ್, ಅದ್ಭುತವಾದಂತಹ ಬ್ಲಾಕ್ ಹಾಗೂ ಡ್ಯಾಶ್, ಏಕಾಂಗಿಯಾಗಿ ಸೋಲೋ ಟ್ಯಾಕಲ್. ಐದು ಒಂದು, ಐದು ಒಂದು ಕಾಂತ. ಯಾಕೆ ಎರಡು ಜಂಪ್? ಸಂಜೆ ಬೀಗ್ರೂಟ ಯಾವಾಗ? ಒಂಬತ್ತರ ನೈಟಾ? ಓಕೆ. ಇದೇ Yes, wait wait wait, official time out. ಜೋರ ಚಪ್ಪಾಳೆ ಬರಲಿ. ಒಂದು ನಿಷ್ಪಕ್ಷಪಾತವಾದಂತಹ ಒಂದು ನಿರ್ಣಯವನ್ನು ನಮ್ಮ ತೀರ್ಪುಗಾರರು ನೀಡ್ತಾ ಇದ್ದಾರೆ. ಸ್ಕೋರ್ ಆರು ಮೂರು ಕಾಂತ, ಆರು ಮೂರು ಚಿಕ್ಕಮಗಳೂರು ತಂಡದ ಪರವಾಗಿ ಬ್ರಹ್ಮಶ್ರೀ. ಅದ್ಭುತವಾದಂತಹ ಟ್ಯಾಕಲ್, what a catch, ಹುಲಿ ಹಿಡಿತ. ಆ ನಮ್ ಗಣಪತಿ ನಾಯಕರವರು ಬಿಸಿ ಬಿಸಿ ಚಾವನ್ನು ಮಾಡಿಸ್ಕೊಂಡು ಬಂದಿದ್ದಾರೆ. ಎಸ್, ವೇಗವಾಗಿ one plus two three point B C R academy Chikkamagaluru. ಈ ಪಂದ್ಯದಲ್ಲಿ ಎಸ್ ಡಿ ಎಂ ಉಜಿರೆ ಪ್ರಾಯೋಜಕತ್ವದ ಬ್ರಹ್ಮಶ್ರೀ ತಂಡ ವಿಜಯಶಾಲಿ ಶ್ಯಾಮು ಹೇರೂರವರಿಂದ ಆರ್ನೂರ ಒಂದು ರೂಪಾಯಿ. ಎಸ್, ವಿಸಿಲ್ ಬಂದಾಗಿದೆ. ಹನ್ನೊಂದು ಐದು, eleven five in favour of Kafinadu Chikkamagaluru. ಈ ಪಂದ್ಯದಲ್ಲಿ ಯಾರು ವಿಜಯಶಾಲಿ ಆಗ್ತಾರೋ ಅವರು ಕರ್ನಾಟಕ ರಕ್ಷಣಾ ವೇದಿಕೆ ಉತ್ತರ ಕನ್ನಡ ಪ್ರಾಯೋಜಕತ್ವದ ಜೈ ಮಹಾಕಾಳಿ ಚಿಂಚಲಿ ತಂಡದ ವಿರುದ್ಧ ಫೈನಲ್ ಪಂದ್ಯವನ್ನು ಆಡಲಿಕ್ಕೆ. ಎಸ್, ಲೆಫ್ಟ್ ಭಾಗದಲ್ಲಿದ್ದಂತಹ ಸಿಂಧು ಹಾಗೂ ಸಹ ಆಟಗಾರ್ತಿಯರಿಂದ ಒಂದೊಳ್ಳೆ ಟ್ಯಾಕಲ್. ನಾಲ್ಕು ಆಟಗಾರ್ತಿಯರ ನಡುವೆ ಅಲ್ಲ, ಔಟ್ ಆಗಿರೋರು ದಯವಿಟ್ಟು ನೀವು ಕುತ್ಕೊಳ್ಬೇಕು ಆಟಗಾರ್ತಿಯರು.
ಎಸ್ ಎ ಮುದ್ರೆ ಪ್ರಾಯೋಜಕತ್ವದ ಬ್ರಹ್ಮಶ್ರೀ ತಂಡದ ಶ್ರೇಷ್ಠ ದಾಳಿಗಾರ್ತಿ. ಸ್ಕೋರ್ ಹದಿಮೂರು ಐದು, ಬಿಸಿಆರ್ ಚಿಕ್ಕಮಗಳೂರು ತಂಡದ ಪರವಾಗಿ. ಸ್ಕೋರ್ ವಿವರ ಹದಿಮೂರು ಐದು, ಬಿಸಿಆರ್ ಅಕಾಡೆಮಿ ಚಿಕ್ಕಮಗಳೂರು ತಂಡದ ಪರವಾಗಿ. Third raid, do or die, ಮಾಡು ಇಲ್ಲ ನೋಡಿ. ಇಲ್ಲಿ ಇಲ್ಲಿ ತಗೊಂಡು ಆಯ್ತಾ? ಏಯ್ ಟಿ ಟಿ ಪ್ರದೀಪಣ್ಣ, ಅಂಪೈರಿಗೆ ಪ್ರದೀಪಣ್ಣ, ಇಲ್ಲಿ ಅವನಲ್ಲೇ ಕೊಡ್ತಿದ್ದಾನೆ ಆಗ್ಲಿಂದ. ಅಣ್ಣ ಇಲ್ಲಿ ಇಲ್ಲಿ. ಇದರೊಂದಿಗೆ ಪ್ರಥಮಾರ್ಧದ ಮುಕ್ತಾಯ. ಹಾಫ್ ಟೈಮ್ ಸ್ಕೋರ್ ಹದಿಮೂರು ಎಂಟು, ಬಿಸಿಆರ್ ಅಕಾಡೆಮಿ ಚಿಕ್ಕಮಗಳೂರು ತಂಡದ ಪರವಾಗಿ. ಹದಿಮೂರು ಎಂಟು, ಎಸ್ ಎ ಮುದ್ರೆ ಪ್ರಾಯೋಜಕತ್ವದ ಬ್ರಹ್ಮಶ್ರೀ ನಿಸ್ಕುಂದ್ಲಿ ವಿರುದ್ಧವಾಗಿ ಬಿಸಿ ರಮೇಶ್ ಅಕಾಡೆಮಿ ಚಿಕ್ಕಮಗಳೂರು.
ಬಿಸಿ ಬಿಸಿ ಚಾಟ್. ಹದಿಮೂರು ಎಂಟು B C R academy Chikkamagaluru ತಂಡ ಮುನ್ನಡೆಯಲಿದೆ. ಏನು ಬದಲಾಗಿಲ್ಲ. ಶ್ರೀ ನಾಗಚೌಡೇಶ್ವರಿ ಸೇವಾ ಸಮಿತಿ ಜಾರ್ಗಲ್ ಇವರ ಆಶ್ರಯದಲ್ಲಿ ಉತ್ತರ ಕನ್ನಡ ಜಿಲ್ಲೆಯ ಇತಿಹಾಸದಲ್ಲೇ ಇದೆ ಮೊಟ್ಟ ಮೊದಲ ಬಾರಿಗೆ ಅದ್ಧೂರಿಯಾದಂತಹ ಮಹಿಳೆಯರ ಕಬಡ್ಡಿ ಪಂದ್ಯಾವಳಿ. ಎಸ್ ಮಾಡು ಇಲ್ಲವೇ ಮಾಡು, ಅಂಕವನ್ನು ಪಡೆಯಬೇಕಾದಂತ ಒತ್ತಡ. ತಟಸ್ಥ ಪ್ರಯತ್ನ ಇತ್ತು, ಸ್ಟ್ರಗಲ್ ನಡೀತಾ ಇತ್ತು, ಆದ್ರೆ ಉತ್ತಮವಾದಂತಹ ಟ್ಯಾಕಲ್ ಎಸ್ ಎ ಮುಜ್ರೆ ಪ್ರಾಯೋಜಕತ್ವದ ಬ್ರಹ್ಮಶ್ರೀ ತಂಡದ ಆಟಗಾರ್ತಿಯರಿಂದ. ಹದಿನಾಲ್ಕು ಒಂಬತ್ತು B C Ramesh academy Chikkamagaluru ತಂಡದ ಪರವಾಗಿ. ಸಮಯವನ್ನು ವ್ಯರ್ಥ ಮಾಡುವಂತ ಪ್ರಯತ್ನ. ಹದಿನಾಲ್ಕು ಒಂಬತ್ತರಲ್ಲಿ ಪಂದ್ಯ. ವೇದಿಕೆ ಎಡಭಾಗದಲ್ಲಿರುವಂತಹ ತಂಡ B C R academy Chikkamagaluru, ವೇದಿಕೆ ಬಲಭಾಗದಲ್ಲಿರುವಂತಹ ತಂಡ ಎಸ್ ಎ ಮುಜ್ರೆ ಪ್ರಾಯೋಜಕತ್ವದ ಬ್ರಹ್ಮಶ್ರೀ. ಸುಬ್ಬ ಕಟ್ಟಿಗೆ ಮುಂದೆ ಬಾ ನೀನು, ಎಂಡ್ಲೈನ್ ನೋಡ್ತಾ ಇರೋ, ಹಿಂದೆ ಹೋದ್ರೆ ಕಷ್ಟ. ದಾಳಿಯಲ್ಲಿ ಸಿಂಧು. Third right, do or die. ಮಾಡು ಇಲ್ಲವೇ ಮಾಡು.
ಎಸ್, ಅಂಕವನ್ನು ಪಡೆಯಬೇಕಾದಂತ ಒತ್ತಡ. ಕೂದಲೇ ಅಂತರ. Third raid, do or die. ಮಾಡು ಇಲ್ಲವೇ ಮಾಡು. ಎಸ್, ಬ್ಯಾಕ್ ಪ್ರಯತ್ನ. First aid, first aid, first aid. Eleven, ಹದಿನಾಲ್ಕು ಹನ್ನೊಂದು, ಹದಿನಾಲ್ಕು ಸಂತು.